ಇದು ತಾಲೂಕು ಹೆಡ್ ಕ್ವಾರ್ಟರ್ಸ್ ದೂರ ಇರೋದು. ಈ ಕಡೆ ದೂರದಲ್ಲಿದ್ದೀವಿ, ನಮ್ಮನ್ನು ಯಾರು ನೋಡಲ್ಲ, ಕೇಳಲ್ಲ ಅಂತಕ್ಕಂಥ ಭಾವನೆ ಇರುತ್ತವೆ. ಅದನ್ನು ಹೋಗಲಾಡಿಸ್ಬೇಕಂದ್ರೆ ಹೆಚ್ಚು ಕಾನ್ಸಂಟ್ರೇಷನ್ ಈ ಕಡೆ ಇರಬೇಕು. ಆಯ್ತು, ಬಾರ್ಡರ್ ವಿಲೇಜಸ್ ಅಲ್ಲಿ ಇರೋವೆಲ್ಲ ಮಾಡಬೇಕು.
1 ಕೋಟಿ 7 ಲಕ್ಷ.
ಇದು ಅನ್ನಾನ್ ರೆಡ್ಡಿ ಇದ್ರ ಅವತ್ತು ನಾವು ಬಂದಾಗ ನೋಡಿ.
ಈ ದಿನ ನಮ್ಮ ಗ್ರಾಮಕ್ಕೆ
ಬಿದ್ದಿದ್ದು ಸ್ವಲ್ಪ ಎಲ್ಲ ಮುಚ್ಚಿದ್ದಾರೆ. ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು 25 ಕೋಟಿಯಷ್ಟು ರಸ್ತೆ ಕಾಮಗಾರಿಗಳು ಕೂಡ ಪ್ರಾರಂಭ ಆಗ್ತವೆ. ಈಗ ತತ್ಕ್ಷಣದಲ್ಲಿ ಬೈಪಾಸಿಂದ ಹಿಡಿದು ಇಲ್ಲಿನವರೆಗೆ, ಇಲ್ಲಿ ನೃತುಂಗ ಸರ್ಕಲ್ವರೆಗೆ ಈ ಒಂದು ಕಾಮಗಾರಿ ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಇನ್ನೊಂದು ವಾರ 10 ದಿವಸದಲ್ಲಿ ಮುಗಿಸ್ತೀವಿ ಅಂತೇಳಿ ಸನ್ಮಾನ್ಯ ಕಾಂಟ್ರಾಕ್ಟರ್ ನಾರಾಯಣಪ್ಪ ಅವರು ಕೂಡ ಹೇಳಿದ್ದಾರೆ. ಹಾಗೆಯೇ ಅಲ್ಲಿ ಪಾವಗಡ ಸರ್ಕಲ್ನಿಂದ ಡಿಪೋವರೆಗೆ, KSRTC ಡಿಪೋವರೆಗೆ ಅದು ಕೂಡ ಕಾಮಗಾರಿ ಈಗ ಪ್ರಾರಂಭ ಆಗ್ತದೆ. ಅದು ಎಲ್ಲನೂ ಏನು ನಿಮ್ಮ ತೆಪ್ಪೋತ್ಸವದ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಈ ಎರಡು ಕಾಮಗಾರಿನೂ ಕೂಡ ಮುಗಿಸ್ಬೇಕು ಅಂತೇಳಿ ಅವ್ರಿಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ. ಆ ರೀತಿಯಲ್ಲಿ ಎರಡು ಕಾಮಗಾರಿಗಳು ಕೂಡ ತೆಪ್ಪೋತ್ಸವಕ್ಕಿಂತ ಮುಂಚಿತವಾಗಿ ಪೂರ್ಣ ಆಗ್ತವೆ. ತೆಪ್ಪೋತ್ಸವದ ಕಾರ್ಯಕ್ರಮವನ್ನು ಕೂಡ ಇವತ್ತು ಪತ್ರಿಕೆಯಲ್ಲಿ ಓದಿದೆ. ಊರಿನ ಎಲ್ಲರೂ ಕೂಡ ಸೇರಿ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಸುಮಾರು 40-50 ವರ್ಷದಿಂದಲೂ ಕೂಡ ಆಗಿರಲಿಲ್ಲ. ಈಗ ಈ ವರ್ಷದಲ್ಲಿ ಮಳೆನೂ ಕೂಡ ಹೆಚ್ಚಿನದಾಗಿ ಆಗಿದೆ ಮತ್ತು ಜನರಲ್ಲೂ ಕೂಡ ಆ ಒಂದು ತೆಪ್ಪೋತ್ಸವ ಕಾರ್ಯವನ್ನು ಪುನರಾರಂಭ ಮಾಡಬೇಕು ಅಂತ ಉತ್ಸಾಹನೂ ಇದೆ. ಇದರಲ್ಲಿ ಪುರಸಭೆ ಇರ್ಬೋದು, ಊರಿನ ಎಲ್ಲ ಜನರು ಮತ್ತು ಪಣ್ಣೆ ರೈತರು ವಿಶೇಷವಾಗಿ ಆ ಕೆರೆಯನ್ನು ಮೊದಲಿಂದಲೂ ಕೂಡ ಅದರ ಒಂದು ಯಶಸ್ವಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಒಂದು ವಿನೂತನವಾಗಿ ಭಾಳ ವಿಜೃಂಭಣೆಯಿಂದ ನಮ್ಮ ಊರಿನ ದೇವತೆ ದಂಡಿನ ಮಾರಮ್ಮನ ಒಂದು ತೆಪ್ಪೋತ್ಸವ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಯಶಸ್ಸು ಆಗೋ ರೀತಿಯಲ್ಲಿ ಎಲ್ಲರೂ ಶ್ರಮ ವಹಿಸಬೇಕು. ಇದು ಎಲ್ಲರದು ಕಾರ್ಯಕ್ರಮ, ಊರಿನ ಕಾರ್ಯಕ್ರಮ ಅಂತೇಳಿ ತಾವೆಲ್ಲರೂ ಕೂಡ ಭಾಗವಹಿಸಿ ಅದರಲ್ಲಿ ದಂಡಿನ ಮಾರಮ್ಮನ ಆಶೀರ್ವಾದ ಪಡಿಬೇಕು. ಮತ್ತೆ ನಾವು ಕೂಡ ಬರ್ತಕ್ಕಂಥ ಜನರಿಗೆ
ಅವರು ದೊಡ್ಡ ದೊಡ್ಡ ವಿದ್ಯಾವಂತರಾಗಿ ಕೀರ್ತಿವಂತರಾಗಿದ್ದಾರೆ. ನಿಮ್ಗೆ ಇಷ್ಟೆಲ್ಲ ಸೌಲಭ್ಯಗಳಿರುವಂತ ಕಾಲದಲ್ಲಿ ನೀವು ಯಾಕೆ ಅವ್ರಿಗಿನ್ನ ಹೆಚ್ಚು ಸಾಧನೆಯನ್ನು ಮಾಡಬಾರ್ದು?
ಸರ್.
ಮಾಡ್ಲಿಕ್ಕೆ ನಿಮ್ಗೆಲ್ಲ ಅವಕಾಶ ಇದೆ, ಮಕ್ಕಳು ಮಾಡಬೇಕು.
ಹಾಂ ಸರ್.
ಮಕ್ಕಳು ನೀವು ಯಾವತ್ತೂ ಕೂಡ ಶಾಲೆಗೆ, ನಾನು DDP ಅವ್ರಿಗೂ ಹೇಳ್ತಾ ಇದ್ದೀನಿ, BEO ಅವ್ರಿಗೂ ಹೇಳ್ತಾ ಇದ್ದೀನಿ, ಒಂದು ದಿವಸನೂ ಕೂಡ ಗೈರು ಹಾಜರಾಗಬಾರ್ದು.
ಮಾಡ್ತೀನಿ ಸರ್. ಮಾಡ್ತೀನಿ ಸರ್, ಒಂದು 5 ನಿಮಿಷ.
ಗೈರು ಹಾಜರಾಗುವುದರಿಂದ ನನ್ನ ಅನುಭವದಲ್ಲಿ ನಾನು ಬಹಳ ಸರಿ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಇವತ್ತು 2 ದಿವಸ ತಪ್ಪಿಸ್ಕೊಂಡ್ಬಿಡ್ತೀರ, ಮೂರನೇ ದಿವಸ ಸ್ಕೂಲ್ಗೆ ಹೋಗ್ತೀರ. 2 ದಿವಸ ಏನ್ ಪಾಠ ಮಾಡಿರ್ತಾರೆ ಮೇಷ್ಟ್ರು ನಿಮ್ಗೆ ಗೊತ್ತಿರಲ್ಲ. ಹಾಗೆ ಮಕ್ಕಳು ಯಾವತ್ತೂ ಕೂಡ ನೀವು ಗೈರಾಗಬಾರ್ದು. ಪೋಷಕರು ಅಷ್ಟೇ, ಏನೇ ಮನೆ ಕೆಲಸ ಇರ್ಬೋದು, ಹಸು ಹೊಡ್ಕೊಂಡು ಹೋಗು ಅಥವಾ ಎಮ್ಮೆ ಹೊಡ್ಕೊಂಡು ಹೋಗು, ಇನ್ನೊಂದು ನಾನೆಲ್ಲೋ ಬೆಂಗಳೂರಿಗೆ ಹೋಗ್ಬರ್ತೀನಿ, ಗೌರಿಬಿದನೂರ್ಗೆ ಹೋಗ್ಬರ್ತೀನಿ ಅಂತ ಹೇಳಿ ಮಕ್ಕಳನ್ನ ಯಾವುದೇ ಕಾರಣಕ್ಕೆ ಶಾಲೆಯಿಂದ ಗೈರು ಆಗ್ತಕ್ಕಂಥದ್ದಕ್ಕೆ ನೀವು ಸಹಕಾರ ಕೊಡಬಾರ್ದು. ಅದು ನಿಮ್ಮ ಪೋಷಕರ ಜವಾಬ್ದಾರಿನೂ ಕೂಡ. ನಾನು ಹೇಳಿದ್ದೀನಿ, ಒಂದ್ 2-3 ದಿವಸ ಕಂಟಿನ್ಯೂಸ್ ಆಗಿ ಯಾರಾದ್ರೂ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳಿಸದೇ ಇದ್ರೆ ಅಂಥವ್ರದ್ದೆಲ್ಲ ಪಟ್ಟಿ ತಗೊಂಬನ್ನಿ, ಪೊಲೀಸ್ನವ್ರಿಗೆ ಹೇಳೋಣ, ಬರೇ ಬರೆಗೆ ಹೇಳ್ಬಿಟ್ಟು ಹೊಡ್ತಾರೆ ಎಲ್ಲ ಹೇಳಿ. ಇಲ್ಲ ಅಂತ ಹೇಳಿದ್ರೆ ಅವ್ರ ಭವಿಷ್ಯ ಹಾಳಾಗ್ತದೆ ಅನ್ನೋ ದೃಷ್ಟಿಗೆ ಅಷ್ಟೇ ನಾನು ಹೇಳ್ತೇನೆ. ಅದರಿಂದ ಮಕ್ಕಳ ಭವಿಷ್ಯ ಇವತ್ತು ನಿಮಗೆ ಈ ಒಂದು ಪ್ರಜಾ ಜನಸಂಖ್ಯೆ ಹೆಚ್ಚುತ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ತಲೆಮಾರಿಗೆ ಲೆಕ್ಕ ಹಾಕೊಂಡ್ರೆ ನಿಮ್ಮ ಭೂಮಿ ಇಳುವರಿ ಕಡಿಮೆ ಆಗ್ತಾ ಹೋಗ್ತದೆ, ಭೂಮಿ ಇಳುವರಿ ಜಾಸ್ತಿ ಆಗೋದಿಲ್ಲ. ಆದ್ರೆ ಮಕ್ಕಳು ಜನಸಂಖ್ಯೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಗೆ ಸರಿಯಾಗಿ ಮಳೆ ಆಗೋದಿಲ್ಲ, ಭೂಮಿ ಕಡಿಮೆ ಆಗ್ತದೆ, ಕೆಲಸ ಮಾಡೋ ಜನ ಸಿಗೋದಿಲ್ಲ. ಇವೆಲ್ಲ ಇದ್ದಾಗ ನಿಮಗೆ ಆರ್ಥಿಕವಾಗಿ ಸದೃಢವಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿದ್ರೆ ಅವರ ಮಕ್ಕಳು ಅವರ ಜೀವನವನ್ನು ಉತ್ತಮ ಪಡಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರು ತನ್ನ ಸ್ವಂತ ಕಾಲ ಮೇಲೆ ಅವರು ನಿಂತು ಜೀವನವನ್ನು ಮಾಡ್ತಾರೆ. ಅದಕ್ಕೋಸ್ಕರ ವಿದ್ಯೆಯ ಪ್ರಾಮುಖ್ಯತೆಯನ್ನು ನಾವು ಹೇಳ್ತಕ್ಕಂಥ, ವಿದ್ಯಾವಂತರಾದಾಗ ಮಾತ್ರ ಆ ಕುಟುಂಬ ಉತ್ತಮ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ. ವಿದ್ಯಾವಂತರು ಮಾಡಲಿಲ್ಲ ಅಂತ ಹೇಳಿದ್ರೆ ಆ ಕುಟುಂಬದಲ್ಲಿ ಅವನು ಕೂಡ ತೊಂದರೆ ಎದುರಿಸ್ತಾನೆ, ಅವನ ಜೀವಮಾನ ಮತ್ತೆ ಬೇರೆ ಸದಸ್ಯರುಗಳು ಕೂಡ ಉತ್ತಮವಾದಂತಹ ಜೀವನವನ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ದೃಷ್ಟಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅತಿ ಹೆಚ್ಚು ಮಹತ್ವವನ್ನ ಕೊಡ್ತಕ್ಕಂಥ ಅಗತ್ಯತೆ ಇವತ್ತು ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಜೊತೆಯಲ್ಲಿ ಈಗ ಶಾಲಾ ಕಟ್ಟಡ, ವಿದ್ಯಾಭ್ಯಾಸ ಮಾಡಿ ಉನ್ನತ ಸ್ಥಾನಮಾನಗಳನ್ನ ಗಳಿಸಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಇಲ್ಲಿಂದ ಹೋಗಿರೋರು ಜಿಲ್ಲಾಧಿಕಾರಿಗಳ DC ಏನೇನು ಬೇರೆ ಬೇರೆ. ಈ ನಮ್ಮ ಇಲ್ಲಿ ಕಲ್ದೇಪುರದಲ್ಲಿ KPJ Reddy ಅವರು ಒಬ್ಬ ದೊಡ್ಡ ಸೈಂಟಿಸ್ಟ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ ರಾಕೆಟ್ ಟೆಕ್ನಾಲಜಿನಲ್ಲಿ ಅವರ ರೆಡ್ಡಿ ಕಾಂಪೊನೆಂಟ್ ಅವ್ರು ಮಾಡಿ ಅವರೇ ಸಿಕ್ಕೊಂಡವ್ರೆ. ಅಂದ್ರೆ ಅವ್ರು KPJ Reddy ಸಿಕ್ಕೊಂಡಿಲ್ಲ, ರೆಡ್ಡಿ ಅಂದ್ರೆ ಎಲ್ಲ ಆ ಸಮುದಾಯದವರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರು ಆ ಒಂದು ಕಾಂಪೋನೆಂಟ್ ಅನ್ನ ರಾಕೆಟ್ ಅಲ್ಲಿ ಮಾಡಿ ಆ ಕಾಂಪೋನೆಂಟ್ಗೆ ರೆಡ್ಡಿ ಕ್ಯೂಬ್ ಅಂತಾನೆ ಹೆಸರಿಟ್ಕೊಂಡಿದ್ದಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ಉತ್ತಮವಾಗಿ ಪಾಠ ಪ್ರವಚನಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ತೋರ್ತಾರೆ. ಆ ಆಸಕ್ತಿ ನಿರಂತರವಾಗಿ ಅದು ಮುಂದಿನ ಅವರ ಎಲ್ಲ ಕಾಲಕ್ಕೂ ಕೂಡ ಅದು ಹಂಗೆ ಮುಂದುವರಿಯುತ್ತಾ ಹೋಗುತ್ತೆ. ಯಾವಾಗ ಮಕ್ಕಳು ಪ್ರಾರಂಭದಲ್ಲಿ ನಿರಾಸೆಯಿಂದ ಅಥವಾ ಬೇರೆ ಯಾವುದೇ ಕಾರಣಗಳಿಂದ ನಿರಾಸಕ್ತಿ ಬಂದ್ರೆ ಅವ್ರ ಜೀವನದಲ್ಲಿ ವಿದ್ಯಾಭ್ಯಾಸದಲ್ಲಿ ಅವರು ಹೆಚ್ಚು ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಎಲ್ಲ ಮಕ್ಕಳು ಕೂಡ ಯಾವುದೇ ರೀತಿ ದಡ್ಡರಿಲ್ಲ, ಎಲ್ಲರೂ ಬುದ್ಧಿವಂತಿದ್ದಾರೆ. ಆದ್ರೆ ಆ ಮಕ್ಕಳು ಹೆಚ್ಚು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಬೇಕು. ನಾನು ಬಹಳಷ್ಟು ಸಭೆಗಳಲ್ಲಿ ಹೇಳಿದ್ದೀನಿ, ಮತ್ತೆನೂ ಹೇಳ್ತೀನಿ, ವಿದ್ಯೆ ಅಂತಕ್ಕಂಥದ್ದು ಅದು ಸಾಧಕರ ಸ್ವತ್ತು. ಯಾರು ಶ್ರದ್ಧೆಯಿಂದ ಅಭ್ಯಾಸ ಮಾಡ್ತಾರೆ ಅವರಿಗೆ ಸರಸ್ವತಿ ಒಲಿತಾರೆ. ಯಾರು ಸೋಮಾರಿಗಳಿರ್ತಾರೆ ಅವರು ಎಷ್ಟೇ ಬುದ್ಧಿವಂತರ ವ್ಯವಸ್ಥೆ ಸಮಾಜ ಇದ್ರೂ ಕೂಡ, ಪರಿಸರ ಇದ್ರೂ ಕೂಡ ಸೋಮಾರಿಗಳಿಗೆ ವಿದ್ಯೆ ಯಾವತ್ತೂ ಕೂಡ ಒಲಿಯೋದಿಲ್ಲ. ಆದ್ರಿಂದ ವಿದ್ಯೆ ಅಂತಕ್ಕಂಥದ್ದು ಸಾಧಕರ ಸ್ವತ್ತು, ಸೋಮಾರಿಗಳ ಸ್ವತ್ತಲ್ಲ. ಹಳ್ಳಿಗಾಡಿನಲ್ಲಿ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆ ಏನಿದೆ ಅದು ಪಟ್ಟಣದ ಮಕ್ಕಳ ಪ್ರತಿಭೆಗಿಂತ ಕಡಿಮೆ ಏನಿರೋದಿಲ್ಲ. ಇಲ್ಲಿನ ಮಕ್ಕಳ ಪ್ರತಿಭೆ ಪಟ್ಟಣದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಅಥವಾ ವಿದ್ಯಾವಂತ ಕುಟುಂಬದಲ್ಲಿ ಜನನ ಆಗಿರ್ತಕ್ಕಂಥ ಮಕ್ಕಳಿಗಿಂತ ನಮ್ಮ ಹಳ್ಳಿಗಾಡಿನ ಮಕ್ಕಳ ಪ್ರತಿಭೆ ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಕನ್ನಡ ಶಾಲೆಯಲ್ಲಿ ಓದ್ಬಿಟ್ರೆ ಗೌರ್ಮೆಂಟ್ ಇಂದ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಓದಿದ್ರೆ ಮಾತ್ರ ಮಹಾ ಬುದ್ಧಿವಂತರು, ಈ ರೀತಿಯ ನಮ್ಮ ಮನಸ್ಥಿತಿ ಇದೆಯಲ್ಲ ಅದನ್ನೆಲ್ಲ ನಾವು ಬಿಡಬೇಕು. ದೇವರು ಬುದ್ಧಿಶಕ್ತಿಯನ್ನ ಎಲ್ಲ ಮಕ್ಕಳಲ್ಲೂ ಕೂಡ, ಅವನು ಪಟ್ಟಣದಲ್ಲಿ ಹುಟ್ಟಿರ್ಲಿ, ಹಳ್ಳಿನಲ್ಲಿ ಹುಟ್ಟಿರ್ಲಿ, ಬಡವ್ರ ಮನೇಲಿ ಹುಟ್ಟಿರ್ಲಿ, ಸಾಹುಕಾರ ಮನೇಲಿ ಹುಟ್ಟಿರ್ಲಿ, ಎಲ್ರಿಗೂ ಒಂದೇ ರೀತಿಯ ಬುದ್ಧಿಶಕ್ತಿಯನ್ನ ಕೊಟ್ಟಿರ್ತಾರೆ. ಆದ್ರಿಂದ ಆ ಬುದ್ಧಿಶಕ್ತಿಯನ್ನ ಹೊರಹೊಮ್ಮಿಸ್ತಕ್ಕಂಥ ಒಂದು ವಾತಾವರಣ, ಪರಿಸರ ಪೂರಕವಾಗಿರ್ತಕ್ಕಂಥ ಅವರಿಗೆ ಆ ಬುದ್ಧಿಯ ಶಕ್ತಿಯನ್ನ ಹೊರಹೊಮ್ಮಿಸ್ತಕ್ಕಂಥ, ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥ ಅವಕಾಶಗಳು ಮಕ್ಕಳಿಗೆ ದೊರಕಬೇಕಷ್ಟೆ. ಆ ಅವಕಾಶಗಳು ದೊರಕಬೇಕು ಅಂತ ಹೇಳಿದಾಗ.